ಅಷ್ಟೇ ಇಲ್ಲ ಆ ಥರ ಏನು ಇಲ್ಲ ನನ್ನದೇ ವೈಯಕ್ತಿಕವಾಗಿ ತೊಂದರೆ ಇದೆ ಆಮೇಲೆ ಏನು ನಾನು ನನ್ನ ಮುಖಂಡರಿಗೆ ನನ್ನ ಜನತೆಗೆ ಕೊಟ್ಟಿದ್ದು ಭರವಸೆ ಇಡ್ಲಿ ಈ ಈಡೇರಿಸೋದಕ್ಕಾಗಲಿಲ್ಲ ಅದರಿಂದ ರಾಜೀನಾಮೆ ಕೊಟ್ಟಿದ್ದೀನಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ನನಗೇನು ಏಳುವರೆ ವರ್ಷ ನನಗೇನು ಏಳುವರೆ ವರ್ಷ ಇಲ್ಲ ಆ ಥರ ಏನು ಅಸಮಾಧಾನ ಏನು ಅಂತೇನಿಲ್ಲ ನಾನು ಕೊಟ್ಟ ನನ್ನ ಜನತೆಗೆ ನನ್ನ ಮುಖಂಡರಿಗೆ ನ್ಯಾಯ ಒದಗಿಸೋದಕ್ಕಾಗಲಿಲ್ಲ ನನ್ನ ಕೈಯಲ್ಲಿ ಅದು ಎಲ್ಲ ಹೇಳೋದಕ್ಕಾಗಲ್ಲ ಏನ ಆಂತರಿಕ ಸಮಸ್ಯೆಗಳು ಆಂತರಿಕ ಸಮಸ್ಯೆಗಳು ಕೊಟ್ಟ ಭರವಸೆಗಳು ಈಡೇರಿಸೋದಕ್ಕಾಗಲಿಲ್ಲ ಅದಕ್ಕೆ ಆ ಸ್ಥಾನದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂದ್ಬಿಟ್ಟು ರಿಸೈನ್ ಮಾಡಿದ್ದೀನಿ ಈಗ ಏಳುವರೆ ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಎಲ್ಲ ಸದಸ್ಯರು ಅಧಿಕಾರಿಗಳು ಆಗ ನಮ್ಮ ಎಂ ಪಿ ಆದಂಥ ಸುರೇಶ್ ರವರು ರಾಮ್ಲಿಂಗಾರೆಡ್ಡಿಯವರು ಆರ್ ಕೆ ರಮೇಶ್ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ನಾನು ಒಬ್ಬನೇ ಮಾಡಿದ್ದೀನಿ ನಾನು ಒಬ್ಬನಿಂದನೇ ಇದೆಲ್ಲ ಸಾಧ್ಯ ಆಯಿತು ಅಂತೇನಿಲ್ಲ ಎಲ್ಲ ಸದಸ್ಯರು ಎಲ್ಲ ಮುಖಂಡರು ನನಗೆ ಸಹಕಾರ ಕೊಟ್ಟಿದ್ದಾರೆ ಆಗಿದೆ ಈಗ ನಾನು ಸದಸ್ಯತ್ವ ಸ್ಥಾನದಲ್ಲಿ ಮುಂದುವರಿಯೋದು ಸೂಕ್ತ ಅಲ್ಲ ಅಂತ ನನಗೆ ತೀರ್ಮಾನ ನನ್ನ ತೀರ್ಮಾನಕ್ಕೆ ನನ್ನ ಬದ್ಧ ನಾನು ಏನು ರಾಜೀನಾಮೆ ಕೊಟ್ಟಿದ್ದೀನಿ ಅದಕ್ಕೆ ನಾನು ಬದ್ಧವಾಗಿದ್ದೀನಿ ನನಗೇನು ಅಸಮಾಧಾನ ಅಂತ ಏನೂ ಇಲ್ಲ ನನಗೆ ಒಂದೇ ಸಾಮಾಜಿಕ ನ್ಯಾಯ ನನ್ನ ಮುಖಂಡರಿಗೆ ಏನು ಕೊಟ್ಟಿದ್ವೋ ಭರವಸೆ ನನ್ನ ಏನು ಕೊಟ್ಟಿದ್ವು ಆ ಭರವಸೆಯನ್ನು ಈಡೇರಿಸೋಕ್ಕಾಗದೇ ಇರೋ ಕಾರಣ ಅಷ್ಟೇ ಅಸಮಾಧಾನ ನನಗೆ ನಾನು ಸದಸ್ಯ ಸ್ಥಾನಕ್ಕೆ ರಿಸೈನ್ ಮಾಡಿದ್ದೀನಿ ಅದಕ್ಕೆ ಬದ್ಧವಾಗಿದ್ದೀನಿ ನಾನು ಏನು ಸದಸ್ಯನೇ ಆಗಬೇಕು ಅಂದಾಗ ನನ್ನ ಜನಗಳತ್ರ ನನ್ನ ಮುಖಂಡ್ರ ಹತ್ರ ಹೋಗಿ ನಾನು ಏನೇನು ಭರವಸೆಗಳ್ ಕೊಟ್ಟಿದ್ನೋ ಅದನ್ನು ಈಡೇರಿಸೋದಕ್ಕಾಗ್ತಾಯಿಲ್ಲ ಈಡೇರಿಸೋದಕ್ಕಾಗದೇ ಇರೋ ಕಾರಣವೇ ನಾನು ಇವತ್ತು ರಿಸೈನ್ ಕೊಡಲಿಕ್ಕೆ ಕಾರಣ ನನಗೆ ಗೊತ್ತಿಲ್ಲ ಅದು ಅವ್ರನ್ನೇ ಕೇಳಿ ಅವ್ರ ಹತ್ರನೇ ನೀವು ತಿಳ್ಕೊಳ್ಬೇಕಾಗ್ತಿದೆ ನನಗೆ ಗೊತ್ತಿಲ್ಲ ಅಭಿವೃದ್ಧಿ ಕೆಲಸಗಳು